ಆತ್ಮೀಯ 10ನೇ ತರಗತಿಯ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ 3 ಅಂಕದ ಪ್ರಶ್ನೆಗೆ ಅಥವಾ 2 ಅಂಕ ಆಗ್ಬೋದು ಕೇಳುವಂತ ಅತಿ ಪ್ರಮುಖವಾದಂಥ ಪ್ರಶ್ನೆ ವರ್ಜಿಸುವ ವಿಧಾನದ ಮೂಲಕ ಕಂಡುಹಿಡಿಯುವುದು. ಇಲ್ಲಿ ನೋಡ್ರಿ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಕಂಡುಹಿಡಿಯಬೇಕು. ಇಲ್ಲಿ ಎರಡು ಸಮೀಕರಣ ಅದಾವು. 2x plus y is equal to 10, x minus y is equal to 2. ಈ ಎರಡು ಸಮೀಕರಣವನ್ನ ನಾವು ವರ್ಜಿಸುವ ವಿಧಾನದ ಮೂಲಕ ಏನ್ ಮಾಡ್ಬೇಕು? ಮೌಲ್ಯವನ್ನ ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, ಕೊಟ್ಟಂತ ಸಮೀಕರಣವನ್ನ ಈ ತರ ಹಚ್ಕೋರಿ. 2x plus y is equal to 10, ಓಕೆನಾ? ಆಮೇಲೆ x minus y is equal to 2 ಹಚ್ಕೊಂಡ್ಮೇಲೆ ಕೆಳಗಡೆ ಇಲ್ಲಿ ನೋಡ್ರಿ, ಪ್ಲಸ್ ವೈ ಮತ್ತು ಮೈನಸ್ ವೈ ಎರಡು ಕೂಡ ಭಾಗ ಆಗ್ತಾವು. ಭಾಗ ಮಾಡ್ರಿ. ಎರಡು ಎಕ್ಸ್ ಮತ್ತು ಒಂದು ಎಕ್ಸ್ ಕೂಡಿಸ್ರಿ, 3x ಆಯ್ತು. Is equal to 10 ಮತ್ತು 2 ಕೂಡಿಸಿದ್ರೆ 12 ಆಯ್ತು, ಓಕೆನಾ? ನೆಕ್ಸ್ಟ್ ನೋಡ್ರಿ, ಇಷ್ಟಾದ್ಮೇಲೆ ಎಕ್ಸ್ ಅನ್ನ ಅಲ್ಲೇ ಇಟ್ಕೋರಿ. Is equal to 12ಕ್ಕೆ 12 same, divide by ಈ 3 ಇದೆಯಲ್ಲ, ಇದನ್ನು ಕೆಳಗಡೆ ತಗೋರಿ. ಈಗ ಮೂರ್ ಒಂದ್ಲೆ ಮೂರ, ನಾಲ್ಕಲೆ 12. ಎಕ್ಸ್ is equal to ಎಷ್ಟು ಬಂತಿ? 4 ಬಂತಿ. ಎಕ್ಸ್ is equal to 4 ಆಯ್ತು. ಎಷ್ಟು? ಎಕ್ಸ್ is equal to 4. ಈಗ ಇದನ್ನ ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ, ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಸಮೀಕರಣ ಒಂದ್ ಯಾವ್ದೈತಿ? 2x plus y is equal to 10. ಇದು ಸಮೀಕರಣ ಒಂದೈತಿ. ಈಗ ಎಕ್ಸ್ ಅಂದ್ರೆ ಎಷ್ಟು ಬಂತೈತಿ? 4 ಬಂದದ. 2 ಎಕ್ಸ್ ಮೆಟ್ಟಿಗೆ 4 ಹಚ್ಕೋ, plus y is equal to 10. ಈಗ ನೋಡ್ರಿ, ಎರಡು ನಾಲ್ಕಲೆ ಎಷ್ಟು, ನಾಲ್ಕು ಎರಡ್ಲೆ ಎಷ್ಟು? ಎರಡು ಕಡೆ ಗುಣಾಕಾರ ಮಾಡಿದ್ರೆ 8 ಬರ್ತದೆ. ಪ್ಲಸ್ plus y y is equal to 10. ಈಗ ನೋಡ್ರಿ, ಈ ವಾಯನ್ನ ಇಲ್ಲೇ ಇಟ್ಕೋ, ಹತ್ತಕ್ಕೆ ಹತ್ತು ಸೇಮು. ಪ್ಲಸ್ ಎಂಟು ಆಚೆ ಕಡೆ ಹೋದ ಏನಾಕತಿ? ಮೈನಸ್ ಎಂಟು ಆಗ್ತದೆ. ಮೈನಸ್ ಎಂಟು ಆಯ್ತು. ಈಗ y is equal to ಹತ್ತೊಳಗ ಎಂಟು ಕಳಿ, ಬರುವಂತ ಉತ್ತರ ಎಷ್ಟು ಬರ್ತದೆ? ಎರಡು. ಹಿಂಗಾಗಿ ಈ ಸಮೀಕರಣದಿಂದ ನಾವು ನೋಡಿದಾಗ ಎಕ್ಸ್ನ ಮೌಲ್ಯ ಎರಡಾಯ್ತು, ವಾಯ್ನ ಮೌಲ್ಯ ಎರಡು ಆಯ್ತು. ಇದು ಯಾವ ವಿಧಾನದ ಮೂಲಕ? ವರ್ಜಿಸುವ ವಿಧಾನದ ಮೂಲಕ ನಾವು ಏನ್ ಮಾಡಬಹುದು? ಎರಡು ಸಮೀಕರಣವನ್ನ ಕಂಡುಹಿಡಿದ್ವಿ. ಇನ್ನೊಂದು ಲೆಕ್ಕ ಮಾಡೋಣ. ಇನ್ನೂ ಒಂದಿದೆ, ಇನ್ನೂ ಒಂದು ಇಲ್ಲಿ ನೋಡ್ರಿ. ಇನ್ನೊಂದು ಇಲ್ಲಿ ನೋಡ್ರಿ, ಇನ್ ಮತ್ತೊಂದು ಸಮೀಕರಣ ಐತಿ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯಿಂದ ವಾಪಸ್ ಏನ್ ಮಾಡ್ಬೇಕು ನಾವು? ವರ್ಜಿಸುವ ವಿಧಾನವನ್ನ ಬಳಸಿಕೊಂಡು ಲೆಕ್ಕವನ್ನ ಮಾಡ್ಕೋಬೇಕು. ಇಲ್ಲಿ ಕೂಡ ಎರಡು ಸಮೀಕರಣ ಅದಾವು ನೋಡ್ರಿ. ಇಲ್ಲಿ ಟೂ ಎಕ್ಸ್ ಹಚ್ಕೊನಿ, ಪ್ಲಸ್ ಈಗ plus, y y is equal to ಎಂಟು ಬಂತಿ. ಇನ್ನೊಂದು ಸಮೀಕರಣ ಐತಿ ಇಲ್ಲಿ, three x minus y is equal to ಏಳು ಬಂತಿ. ಓಕೆನಾ? ಈಗ ನೋಡ್ರಿ, is equal to plus y ಮತ್ತು ಮೈನಸ್ ವೈ ಎರಡು ಏನಾಗ್ತಾವು? ಕ್ಯಾನ್ಸಲ್ ಆಗ್ತಾವು. ಟೂ ಎಕ್ಸ್ ಮತ್ತು ತ್ರೀ ಎಕ್ಸ್ ಕೂಡಿಸಿದಾಗ ಫೈವ್ ಎಕ್ಸ್ ಐತಿ. Is equal to ಎಂಟು ಮತ್ತು ಏಳು ಕೂಡಿಸಿದ ಎಷ್ಟು ಬಂತಿ? 15. Five x is equal to 15 ಆತು. ನೆಕ್ಸ್ಟ್ ನೋಡ್ರಿ, ಎಕ್ಸ್ ಅನ್ನ ಅಲ್ಲೇ ಇಟ್ಕೋ. Is equal to ಹದಿನೈದಕ್ಕೆ ಹದಿನೈದು, ಕೆಳಗಡೆ ಐದು ಬಂತಿ. ಐದು ಒಂದಲೇ ಐದು, ಮೂರಲೆ 15. ಎಕ್ಸ್ is equal to ಎಷ್ಟು ಬಂತಿ? ಮೂರು. ಓಕೆನಾ? ಈ ಎಕ್ಸ್ is equal to ಮೂರನ್ನ ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ, ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ ನಮಗೆ ವಾಯ್ ಮೌಲ್ಯ ಸಿಗ್ತದ. ಓಕೆನಾ? ಸಮೀಕರಣ ಒಂದೇನೈತಿ ಇಲ್ಲಿ ನೋಡ್ರಿ, two x plus y is equal to ಎಂಟೈತಿ. ಇದು ಸಮೀಕರಣ ಒಂದು. ಓಕೆನಾ? ಎರಡಕ್ಕೆ ಎರಡು, ಎಕ್ಸ್ ಅಂದ್ರೆ ಎಷ್ಟು ಬಂತಿ? ಮೂರು ಬಂತಿ. ಪ್ಲಸ್ ಈಗ plus, y y is equal to ಎಂಟು. ಎರಡು ಮತ್ತು ಮೂರು ಗುಣಾಕಾರ ಮಾಡ್ರಿ. ಎರಡು ಮೂರಲೆ ಎಷ್ಟು? ಆರು. Plus y is equal to ಎಂಟು. ವಾಯನ್ನ ಇಲ್ಲೇ ಇಟ್ಕೋ. ಇಟ್ಕೊಂಡ್ಮೇಲೆ ಎಂಟು, ಈ ಪ್ಲಸ್ ಆರು ಆಚೆ ಕಡೆ ಹೋದಾಗ ಮೈನಸ್ ಆರು ಆಗ್ತದೆ. ವಾಯ್ is equal to ಎಂಟು ಒಳಗ ಆರು ಕಳೆದ ಉತ್ತರ ಎಷ್ಟು ಬರುತ್ತೆ? ಎರಡು.
ಇದು y is equal to 2 ಬಂತಿ, ಓಕೆನಾ? X is equal to 3 ಬಂತಿ. ಈ ತೆರನಾಗಿ ನಾವೇನ್ ಮಾಡ್ಬೋದು? ವರ್ಜಿಸುವ ವಿಧಾನವನ್ನ ಬಳಸಿಕೊಂಡು ರೇಖಾತ್ಮಕ ಸಮೀಕರಣ ಜೋಡಿಯನ್ನ ಕಂಡು ಹಿಡಿಬಹುದು. ಎರಡು ಪ್ರಾಬ್ಲಮ್ ಮಾಡಲಾಗಿದೆ. ಇದೇ ತೆರನಾಗಿ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಕಂಪಲ್ಸರಿ ಆಗಿರ್ತದೆ. ಈ ಎರಡು ಪ್ರಶ್ನೆ ಏನ್ ಮಾಡಿ ನೀವು ನಿಧಾನವಾಗಿ ಮನೆ ಒಳಗ ಚಂದಾಗಿ ಅಧ್ಯಯನ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪಕ್ಕಾ ಪ್ರಶ್ನೆ ಬರ್ತದ. ಹಿಂಗಾಗಿ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಅನ್ನ ಮಾಡಿದಂತ ಲೆಕ್ಕವನ್ನ ನೋಟ್ಸ್ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಓಕೆನಾ? ಒಂದು ಎರಡು ಮೂರು ಎಕ್ಸಾಂಪಲ್ ಅನ್ನ ನೀವು ಮಾಡಿದ್ರೆ ಕಂಪಲ್ಸರಿಯಾಗಿ ನೀವೇನ್ ಮಾಡ್ಬೋದು? ಸುಲಭವಾಗಿ ಅಂಕವನ್ನ, 3 ಅಂಕವನ್ನ ನೀವು ಪಡೆದುಕೊಳ್ಳಬಹುದು. ಓಕೆ, ಈ ವಿಡಿಯೋನ ಕೊನೆ ತನಕ ನೋಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಆದಷ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗ ಮುಂದಿನ ದಿನಮಾನಗಳಲ್ಲಿ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಅಲ್ಲಿ ನೀವು ಯಾವ ತೆರನಾಗಿ ಪಾಸ್ ಆಗ್ಬೇಕು, ಯಾವ ಪ್ರಶ್ನೆಯನ್ನ ಅತಿ ಹೆಚ್ಚಾಗಿ ಎಕ್ಸಾಮ್ ಒಳಗೆ ಕೇಳ್ತಾನಲ್ಲ, ಆ ಪ್ರಶ್ನೆಗಳನ್ನ ನಿಮ್ಗೆ ಒಂದು ಎರಡು ಎಕ್ಸಾಂಪಲ್ ಅನ್ನ ಮಾಡಿ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಓಕೆ, ನಮಸ್ಕಾರ.